Hello friends, once again welcome back to my channel. Today we are going to solve the question answers from the ninth standard Social chapter three Religious Reformers of India. Friends, ಈ ದಿನ ನಾವು ಒಂಬತ್ತನೇ ತರಗತಿಯ ಸಮಾಜದ ಭಾರತದ ಮತ ಪ್ರವರ್ತಕರು ಇತಿಹಾಸದ ಭಾಗದಲ್ಲಿ ಅಧ್ಯಾಯ ಮೂರು ಭಾರತದ ಮತ ಪ್ರವರ್ತಕರು ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಫ್ರೆಂಡ್ಸ್, ನಾನಿಲ್ಲಿ ಬಂದಿರುವಂತಹ ಪ್ರಶ್ನೋತ್ತರಗಳನ್ನು ಕನ್ನಡದಲ್ಲಿ ಮಕ್ಕಳಿಗೆ ಈಸಿ ಆಗುವಂತೆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ I hope ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. Let's start.
The first main is fill in the blanks with suitable words. ಖಾಲಿ ಬಿಟ್ಟ ಸ್ಥಳಗಳನ್ನು ಸರಿಯಾದ ಉತ್ತರಗಳಿಂದ ತುಂಬಿರಿ. The first question is Shankaracharya was born at Kalady in Kerala. ಶಂಕರಾಚಾರ್ಯರವರು ಕೇರಳದ ಕಾಲಡಿ ಗ್ರಾಮದಲ್ಲಿ ಜನಿಸಿದರು. The second question is the world is an illusion, Brahma alone is the truth. This was propounded by Shankaracharya. ಅಂದರೆ ಜಗತ್ತು ಮಾಯೆ, ಬ್ರಹ್ಮ ಮಾತ್ರ ಸತ್ಯ ಅಂತ ಹೇಳಿ ಪ್ರತಿಪಾದಿಸಿದವರು ಯಾರು? The next question is Ramanujacharya's disciples are called Sri Vaishnavites. ರಾಮಾನುಜಾಚಾರ್ಯರ ಶಿಷ್ಯರನ್ನ ಏನೆಂದು ಕರೆಯುತ್ತಾರೆ ಅಂತ ಹೇಳಿ. The next question is proponent of Dvaita philosophy is Madhvacharya. ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು? ಮಧ್ವಾಚಾರ್ಯರು. ಸೊ ಇಲ್ಲಿಯವರೆಗೆ ಫಿಲ್ ಇನ್ the blanks ಅನ್ನ ನೋಡಿದ್ವಿ. Next part is question answers.
Answer the following questions by discussing with your group. ಅಂದರೆ ಕೆಳಕಂಡ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿರಿ. The first question is who is the proponent of Advaita philosophy? ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು? The answer is the proponent of Advaita philosophy is Shankaracharya. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸಿದರು. The next question is which is the philosophy advocated by Ramanujacharya? What is their sect called? Answer is, ಅಂದರೆ ದ ಪ್ರಶ್ನೆ ರಾಮಾನುಜಾಚಾರ್ಯರು ಪ್ರತಿಪಾದಿಸಿದ ಸಿದ್ಧಾಂತ ಯಾವುದು, ಅವರ ಒಂದು ಮತವನ್ನ ಏನೆಂದು ಕರೆಯಲಾಗಿದೆ ಅಂತ ಇದೆ. The answer is the philosophy advocated by Ramanujacharya is called Vishishtadvaita. ರಾಮಾನುಜಾಚಾರ್ಯರು ಪ್ರತಿಪಾದಿಸಿದ ತತ್ವಶಾಸ್ತ್ರವನ್ನ ವಿಶಿಷ್ಟಾದ್ವೈತ್ಯ ಅಂತ ಹೇಳ್ಬಿಟ್ಟು ಕರೀತಾರೆ. The religion he propagated is called Sri Vaishnavism. ಅವರು ಪ್ರಚಾರ ಮಾಡಿದ ಧರ್ಮ ಧರ್ಮವನ್ನ ಶ್ರೀ ವೈಷ್ಣವ ಎಂದು ಕರೀತಾರೆ. And his followers are consequently called Sri Vaishnavites. ಅಂದರೆ ಅವರ ಅನುಯಾಯಿಗಳನ್ನ ಶ್ರೀ ವೈ ವೈಷ್ಣವೈಟ್ಸ್ ಅಥವಾ ಶ್ರೀ ವೈಷ್ಣವರು ಎಂದು ಕರೆಯಲಾಗುತ್ತದೆ.
The next question is, name the books written by Ramanujacharya. ರಾಮಾನುಜಾಚಾರ್ಯರು ರಚಿಸಿದ ಗ್ರಂಥಗಳನ್ನು ಅಥವಾ ಪುಸ್ತಕಗಳನ್ನು ಬರೆಯಿರಿ. The answer is Ramanujacharya wrote several books including, ಅವರು ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಅವುಗಳು ಅಂತ ಅಂದರೆ ವೇದಾಂತ ಸಂಗ್ರಹ, ವೇದಾಂತ ಸಾರ, Vedanta Deepika, Sri Bhashya and his famous work Gita Bhashya. In Gita Bhashya, he emphasized the importance of devotion. ಇಷ್ಟೆಲ್ಲ ಪುಸ್ತಕಗಳನ್ನು, ಗ್ರಂಥಗಳನ್ನು ಬರೆದ್ರು. ಅದರೊಳಗಡೆ ಅವರ ಒಂದು ಪ್ರಸಿದ್ಧವಾದಂತಹ ಗೀತಾ ಭಾಷ್ಯದಲ್ಲಿ ಅವರು ಭಕ್ತಿಯ ಮಹತ್ವವನ್ನು ಒತ್ತಿ ಹೇಳಿದ್ದಾರೆ. The next question is, which are the tenets advocated by Madhvacharya? ಮಧ್ವಾಚಾರ್ಯರು ಪ್ರತಿಪಾದಿಸಿದ ತತ್ವಗಳು ಯಾವುವು? The answer is Madhvacharya advocated the Dvaita philosophy with whose tenets includes. ಅಂದರೆ ಮಧ್ವಾಚಾರ್ಯರು ದೈತ್ವ ದ್ವೈತ ತತ್ವಶಾಸ್ತ್ರವನ್ನು ಪ್ರತಿಪಾದಿಸಿದರು. ಅದರ ಒಂದು ಸಿದ್ಧಾಂತಗಳು ಹೀಗಿವೆ. The first point is the belief that the human soul and the divine soul are separate. ಅಂದರೆ ಮಾನವನ ಆತ್ಮ ಮತ್ತು ದೈವಿಕ ಆತ್ಮ ಪ್ರತ್ಯೇಕವಾಗಿದೆ ಅನ್ನೋದು ಅವರ ಒಂದು ನಂಬಿಕೆಯಾಗಿತ್ತು. The second point is the world is not Maya or illusion but is as true as Paramatma or the divine soul. ಅಂದರೆ ಪ್ರಪಂಚ ಮಾಯೆ ಅಥವಾ ಭ್ರಮೆ ಅಲ್ಲ, ಆದರೆ ಪರಮಾತ್ಮ ಅಥವಾ ದೈವಿಕ ಆತ್ಮದಷ್ಟೇ ಅದು ಸತ್ಯವಾಗಿದೆ. Next point is the divine soul is independent while the rest of the world is illusionary. ದೈವಿಕ ಆತ್ಮ ಸ್ವತಂತ್ರವಾಗಿದೆ, ಆದರೆ ಉಳಿದ ಪ್ರಪಂಚ ಎಲ್ಲ ಭ್ರಮೆಯಾಗಿದೆ. The next point, there is a lord and servant relation between the divine soul and the human soul. ಅಂದರೆ ಭಗವಾನ್ ದೈವಿ ಸಾರಿ ದೈವಿಕ ಆತ್ಮ ಮತ್ತು ಮಾನವ ಆತ್ಮದ ನಡುವೆ ಒಂದು ಒಡೆಯ ಮತ್ತು ಸೇವಕನ ಒಂದು ಸಂಬಂಧ ಇದೆ ಅಂತ. Lord Vishnu or Narayana alone is supreme. ಭಗವಾನ್ ವಿಷ್ಣು ಅಥವಾ ನಾರಾಯಣ ಮಾತ್ರ ಸರ್ವೋಚ್ಚರಾಗಿದ್ದಾರೆ. Worship of Lord Vishnu can elevate the human soul and enable it to attain moksha. ಭಗವಾನ್ ವಿಷ್ಣುವಿನ ಆರಾಧನೆಯು ಮಾನವನ ಆತ್ಮವನ್ನ ಉನ್ನತೀಕರಿಸುತ್ತೆ, ಅಷ್ಟೇ ಅಲ್ಲದೆ ಮೋಕ್ಷವನ್ನ ಪಡೆಯಲು ಅನುವು ಮಾಡಿಕೊಡುತ್ತದೆ. Name the books written by Shankaracharya. ಶಂಕರಾಚಾರ್ಯರು ರಚಿಸಿದ ಗ್ರಂಥಗಳು ಯಾವುವು? The books written by Shankaracharya include Shankara Bhashya, Ananda Lahari, Soundarya Lahari, Shivananda Lahari, Viveka Chudamani, Prabuddha Sudhakara sorry Sudhakara and Dakshinamurthy Stotra. ಇವೆಲ್ಲ ಅವರ ಪುಸ್ತಕಗಳು. His hymn Bhajagovindam is also very famous. ಅಷ್ಟೇ ಅಲ್ಲದೆ ಅವರ ಒಂದು ಸ್ತೋ ಸ್ತೋತ್ರ ಅಂತ ಹೇಳ್ಬೋದು, ಭಜಗೋವಿಂದಂ ಅನ್ನೋ ಒಂದು ಸ್ತೋತ್ರ ಇದೆಯಲ್ಲ, ಅದು it is very ಅದು ಬಹಳ ಪ್ರಸಿದ್ಧವಾಗಿದೆ. The next question is, what were the welfare measures of Basavanna? ಬಸವಣ್ಣನವರು ಮಾಡಿದ ಕಲ್ಯಾಣ ಕಾರ್ಯಗಳು ಯಾವುವು ಅಂತ ಹೇಳಿ. Basavanna implemented several welfare measures and reforms. ಬಸವಣ್ಣನವರು ಹಲವಾರು ಕಲ್ಯಾಣ ಕ್ರಮಗಳನ್ನು ಮತ್ತು ಸುಧಾರಣೆಗಳನ್ನು ಜಾರಿಗೆ ತಂದರು. ಅವುಗಳಲ್ಲಿ the first point is he condemned rituals, superstitions and blind beliefs. ಅಂತಂದ್ರೆ ಅವರು ಆಚರಣೆಗಳನ್ನು, ಮೂಢನಂಬಿಕೆಗಳು ಮತ್ತು ಕುರುಡು ನಂಬಿಕೆಗಳನ್ನು ಖಂಡಿಸಿದ್ರು. He was instrumental in bringing economic, social and religious reforms in society. ಅವರು ಸಮಾಜದಲ್ಲಿ ಆರ್ಥಿಕ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳನ್ನು ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. Next point, he established Anubhava Mantapa, known as the world's first parliament at Basava Kalyana. ಅವರು ಬಸವ ಕಲ್ಯಾಣದಲ್ಲಿ ವಿಶ್ವದ ಮೊದಲ ಸಂಸತ್ತು ಎಂದು ಹೆಸರಾದ ಅನುಭವ ಮಂಟಪವನ್ನು ಸ್ಥಾಪಿಸಿದರು. He propounded the idea of one God in the form of Ishtalinga with the concept of body as temple and awareness as guru. ಅವರು ಇಷ್ಟಲಿಂಗದ ರೂಪದಲ್ಲಿ ಒಬ್ಬ ದೇವರ ಕಲ್ಪನೆಯನ್ನು ದೇಹವೇ ದೇಗುಲ ಮತ್ತು ಅರಿವೇ ಗುರು ಎಂಬ ಪರಿಕಲ್ಪನೆಯೊಂದಿಗೆ ಅವರು ಪ್ರತಿಪಾದಿಸಿದರು. He believed that compassion, it means daya, is the base of dharma and stressed non violence. ಅವರು ಕರುಣೆ, ದಯೆ ಅಂತಾರಲ್ಲ, ಅದು ಧರ್ಮದ ಮೂಲವೆಂದು ನಂಬಿದ್ರು ಮತ್ತು ಅಹಿಂಸೆಯನ್ನ ಒತ್ತು ಹೇಳಿದ್ರು. And the next point is he introduced a new concept such as work, ಕಾಯಕ, and charity, ದಾಸೋಹ. ಅವರು ಕಾಯಕ ಮತ್ತು ದಾಸೋಹದಂತಹ ಹೊಸ ಪರಿಕಲ್ಪನೆಗಳನ್ನು ಪ್ರ ಪರಿಚಯಿಸಿದರು. Through these concepts, Basavanna established an equal and secular society free from gender and caste discrimination. ಈ ಒಂದು ಪರಿಕಲ್ಪನೆಗಳ ಮೂಲಕ ಬಸವಣ್ಣನವರು ಲಿಂಗ ಮತ್ತು ಜಾತಿ ತಾರತಮ್ಯದಿಂದ ಮುಕ್ತವಾದ ಸಮಾನ ಮತ್ತು ಜಾತ್ಯತೀತ ಸಮಾಜವನ್ನ ಸ್ಥಾಪಿಸಿದರು. ಅಲ್ಲಿ ಗಂಡು ಹೆಣ್ಣು ಅನ್ನೋ ಯಾವುದೇ ರೀತಿಯ ಭೇದ ಭಾವ, ಯಾವುದೇ ಒಂದು ಧರ್ಮದ ಭೇದ ಭಾವ ಇರೋ ಇರಲಿಲ್ಲ. He upheld the principles of work culture by stating body is abode of Lord Shiva, ಕಾಯವೇ ಕೈಲಾಸ, and declared that there is no superiority or inferiority in work. ಅಷ್ಟೇ ಅಲ್ಲದೆ ಕಾಯಕವೇ ಕೈಲಾಸ ಎಂದು ಹೇಳುವ ಮೂಲಕ ಅವರು ಕಾಯಕ ಸಂಸ್ಕೃತಿಯ ತತ್ವವನ್ನು ಎತ್ತಿಹಿಡಿದ್ರು ಮತ್ತು ಕೆಲಸದಲ್ಲಿ ಯಾವುದೇ ಶ್ರೇಷ್ಠತೆ ಅಥವಾ ಕೀಳು ಭಾವನೆ, ಇವ್ರು ದೊಡ್ಡವರು ಇವ್ರು ಚಿಕ್ಕೋರು ಅನ್ನೋ ಒಂದು ಭಾವನೆ ಇಲ್ಲ ಅಂತ ಹೇಳಿಬಿಟ್ಟು ಘೋಷಿಸಿದ್ರು. He aimed to remove hoarding culture through the principle of Dasoha. ಅಷ್ಟೇ ಅಲ್ಲದೆ ದಾಸೋಹ ತತ್ವದ ಮೂಲಕ ಶೇಖರಣಾ ಸಂಸ್ಕೃತಿಯನ್ನು ತೆಗೆದುಹಾಕುವ ಗುರಿಯನ್ನ ಅವರು ಹೊಂದಿದ್ರು. He propagated women's freedom and equality. ಅವರು ಮಹಿಳೆಯರ ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನ ಪ್ರತಿಪಾದಿಸಿದ್ರು. And the next point is he proclaimed that people of the entire world are equal and no one is untouchable by birth. ಅವರು ಇಡೀ ವಿಶ್ವದ ಜನರು ಸಮಾನರು ಮತ್ತು ಹುಟ್ಟಿನಿಂದ ಯಾರು ಅಸ್ಪೃಶ್ಯರಲ್ಲ ಎಂದು ಘೋಷಿಸಿದರು. ಇದಿಷ್ಟು ಸಹ ನಾವು ಬಸವಣ್ಣನವರ ಕಲ್ಯಾಣ ಕ್ರಮಗಳಲ್ಲಿ ಬರಿಬಹುದು. ಎಷ್ಟು ಮಾರ್ಕ್ಸಿಗೆ ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಶಾರ್ಟ್ ಅಥವಾ ಲಾಂಗ್ ಅನ್ ಲಾಂಗ್ ನಾವು ಎಳೆದು ಬರಿಬಹುದು. The next question is which followers were with Basavanna during the Vachana movement? ಅಂದರೆ ವಚನ ಚಳುವಳಿಯಲ್ಲಿ ಬಸವಣ್ಣರೊಂದಿಗೆ ಗುರುತಿಸಿಕೊಂಡ ಅನುಯಾಯಿಗಳು ಯಾರು? During the Vachana movement, Basavanna's followers included people irrespective of their caste, class, colour and gender, united by his messages. Prominent Vachanakara ಅಥವಾ Vachana writers who were part of this movements include. ಅಂದರೆ ವಚನ ಚಳುವಳಿಯ ಸಮಯದಲ್ಲಿ ಬಸವಣ್ಣನವರ ಅನುಯಾಯಿಗಳು ಜಾತಿ, ವರ್ಗ, ಬಣ್ಣ ಮತ್ತು ಲಿಂಗ ಭೇದವಿಲ್ಲದೆ ಅವರ ಸಂದೇಶಗಳಿಂದ ಒಗ್ಗೂಡಿದ ಜನರನ್ನ ಒಳಗೊಂಡಿದ್ರು. ಈ ಚಳುವಳಿಯ ಭಾಗವಾಗಿದ್ದ ಪ್ರಮುಖ ವಚನಕಾರರು ಅಥವಾ ವಚನ ಬರಹಗಾರರು ಯಾರಪ್ಪ ಅಂತಂದ್ರೆ ಸತ್ಯಕ್ಕ, ಆಯ್ದಕ್ಕಿ ಲಕ್ಕಮ್ಮ, ಸಿದ್ದರಾಮ, ಚನ್ನಬಸವಣ್ಣ, ಮೋಳಿಗೆ ಮಾರಯ್ಯ, ಅಂಬಿಗರ ಚೌಡಯ್ಯ, ಮಾದಿಗರ ಮಾದಿಗರ ಚೆನ್ನಯ್ಯ ಸಾರಿ ಮಾದಾರ ಚೆನ್ನಯ್ಯ, ಮಾದಿವಾಳ ಮಾಚಯ್ಯ, ಸಾಮಗಾರ ಹರಳಯ್ಯ, ಕಿನ್ನರಿ ಬೊಮ್ಮಯ್ಯ. And the next question is, the I think this is the last question. What is the meaning of Kayave Kailasa propagated by Basavanna? ಬಸವಣ್ಣನವರು ಪ್ರತಿಪಾದಿಸಿದ ಕಾಯಕವೇ ಕೈಲಾಸ ಅಂದ್ರೇನು? The answer is the meaning of Kayave Kailasa propagated by Basavanna is body is abode of Lord Shiva. ಬಸವಣ್ಣನವರು ಏನು ಪ್ರತಿಪಾದಿಸಿದ್ರಲ್ಲ ಕಾಯಕವೇ ಕೈಲಾಸ ಎಂಬ ಪದದ ಅರ್ಥ ಶರೀರವೇ ಶಿವನ ವಾಸಸ್ಥಾನ. Through this phrase, Basavanna stressed the importance of kaya. Kaya means work, and upheld the principles of work culture, emphasized that there is no superiority or inferiority in work. ಈ ನುಡಿಗಟ್ಟಿನ ಮೂಲಕ ಬಸವಣ್ಣನವರು ಕಾಯಕ ಅಂದರೆ ಕೆಲಸದ ಮಹತ್ವವನ್ನು ಒತ್ತಿ ಹೇಳಿದರು ಮತ್ತು ಕೆಲಸದಲ್ಲಿ ಯಾವುದೇ ಶ್ರೇಷ್ಠತೆ ಅಥವಾ ಕೀಳರಿಮೆ ಅಥವಾ ಕೀಳುತನ ಇಲ್ಲ ಎಂದು ಒತ್ತಿ ಹೇಳುವ ಮೂಲಕ ಕಾಯಕ ಸಂಸ್ಕೃತಿಯ ತತ್ವವನ್ನು ಎತ್ತಿ ಹಿಡಿದರು.
ಇಲ್ಲಿಯವರೆಗೆ ಒಂಬತ್ತನೇ ತರಗತಿಯ Religious Reformers ಆಫ್ ಇಂಡಿಯಾ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದ್ರಿ. ಸೊ ನಿಮಗೆ ಈಸಿ ಆಗೋಕ್ಕೋಸ್ಕರ ಇಂಗ್ಲೀಷ್ನಲ್ಲಿರುವಂತಹ ಕ್ವಶನ್ ಆನ್ಸರ್ಗಳನ್ನು ನನ್ನ ಒಂದು ತಕ್ಕ ಮಟ್ಟಿಗೆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಿಮಗೆ ಆನ್ಸರ್ಸ್ಗಳನ್ನು ಬರೆಯೋಕ್ಕೆ, ಎಕ್ಸಾಮ್ಸ್ಗಳಲ್ಲಿ ಪಾಯಿಂಟ್ಸನ್ನು ನೆನ್ಪಿಟ್ಕೊಳ್ಳೋಕ್ಕೆ, ಅರ್ಥ ಮಾಡ್ಕೊಳಕ್ಕೋಸ್ಕರ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಬಹಳಷ್ಟು ಜನ ಕಮೆಂಟ್ ಮಾಡಿದ್ರು, ಹಾಗಾಗಿಬಿಟ್ಟು ಮಾಡ್ತಾ ಇದ್ದೀನಿ. ಈ ಒಂದು ಸಣ್ಣ ಪ್ರಯತ್ನ ನಿಮಗಿಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವೀಡಿಯೋಸ್ ಹೇಗೆ ಅನಿಸ್ತಿದೆ ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. Thanks for watching my videos. Thank you so much.